ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಕುಣಿಗಲ್ ತಾಲೂಕಿನ ಬಿದನಗೆರೆ ಪಕ್ಕದಲ್ಲಿರುವಂಥ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ವಿಶೇಷ ಏನು ಅಂತ ಅಂದರೆ ಇಲ್ಲಿ ಒಂದು ಚೌಡೇಶ್ವರಿ ವಿಗ್ರಹ ಪ್ರತಿಷ್ಠಾಪನೆ ಆಗ್ತಾ ಇದೆ. ಕೇವಲ ಒಂದು ಆರು ವರ್ಷದ ಎಂಟು ವರ್ಷದ ಹೆಣ್ಮಗಳಿಗೆ ಆಕೆ ಪೂಜೆಗೊಳಗಾದವಳು ಈ ದಿನ ಕುಣಿಗಲ್ನಲ್ಲಿ ಲಕ್ಷಾಂತರ ಭಕ್ತರ ಸಮೂಹವನ್ನೇ ತನಗೆ ಹೊಂದಿದ್ದಾಳೆ. ಯಾಕೆ ಅಂತ ಅಂದರೆ ಯಾವ ಕಾಲದಲ್ಲಿ ಯಾವ ದೇವರು ಯಾರನ್ನ ಆಕ್ರಮಣ ಮಾಡಿಕೊಳ್ಳುತ್ತೆ ಅನ್ನೋಕ್ಕೆ ಇದು ಸಾಕ್ಷಿಯಾಗಿದೆ. ಬಂಧುಗಳೇ, ಇಲ್ಲಿ ಸಾವಿರಾರು ಮಂದಿ ಪ್ರತಿನಿತ್ಯ ಬಂದು ಒಳಿತು ಕಂಡಿದ್ದಾರೆ. ಹೊಸದಾಗಿ ಭಕ್ತರೇ ಸೇರಿ ಆ ಮನೆಯಲ್ಲಿದ್ದ ದೇವರನ್ನ ಒಂದು ದೇವಾಲಯಕ್ಕೆ ವರ್ಗಾಯಿಸುವಂತ ಕಾರ್ಯ ನಡೀತಾ ಇದೆ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ವಿಶೇಷವಾದ ಹೋಮ ನಡೆಯುತ್ತೆ. ಈ ಹೋಮ ನಡೆಯೋದು ಹೇಗೆ ಅಂತ ಅಂದರೆ ಇಲ್ಲಿಗೆ ಹಾಕುವಂಥ ಮೆಣಸಿನಕಾಯಿ ಘಾಟು ಕೂಡ ಬರೋದಿಲ್ಲ. ಅದೇ ರೀತಿ ಭದ್ರಕಾಳಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಮಂಗಳವಾರ ಈ ತಾಯಿಗೆ ಅಂದರೆ ಚಾಮುಂಡಿಗೆ ಪೂಜೆ ಸಲ್ಲಿಸೋದ್ರಿಂದ ಹಲವಾರು ಕಷ್ಟಗಳು ದೂರ ಆಗ್ತವೆ ಅನ್ನೋ ನಂಬಿಕೆ ಕೂಡ ಇದೆ. ಅದೇ ರೀತಿ ಪ್ರತಿಯೊಬ್ಬ ಕಷ್ಟವನ್ನು ಕೂಡ ಬಗೆಹರಿಸುವಂಥ ಭೈರವನ ವಿಗ್ರಹವನ್ನು ಹೊಸದಾಗಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲೆಲ್ಲ ಕೂಡ ಸಿದ್ಧತೆಗಳು ನಡೀತಾ ಇದೆ. ಹಾಗಾದ್ರೆ ಈ ಸಂದರ್ಭದಲ್ಲಿ ನಮಗೆ ಬರೋವಂಥ ಒಂದು ಕ್ವಶನ್ ಏನು ಗೊತ್ತಾ? ಈ ದೇವರು ಹೇಗೆ ಬಂತು, ಯಾವ ರೀತಿ ಜನಗಳಿಗೆ ಒಳಿತು ಮಾಡ್ತಾ ಇದೆ, ಎಷ್ಟು ಜನ ಇದರಲ್ಲಿ ಒಳಿತು ಕಂಡಿದ್ದಾರೆ ಎಂಬುದನ್ನು ನಾನು ತಿಳಿಸ್ತಾ ಹೋಗ್
ಏಳು ವರ್ಷ ಹುಡುಗಿಯಿಂದನೂ ಈ ತಾಯಿ ಬರ್ತಾ ಇರೋಳು. ಬಂದಾಗ ನನಗೆ ಮದುವೆ ಆದಮೇಲೆ ನಮ್ಗೆ ಈ ದೇವರೆಲ್ಲ ಬೇಡ, ನಮಗಿರೋದೇ ಸಾಕು, ನಾವು ಚೆನ್ನಾಗಿದ್ದೀವಿ, ನಮಗೇನು ಬೇಡ ಅಂತ ಬಿಟ್ಟಾಗ ಹತ್ತು ವರ್ಷಗಳ ಕಾಲ ಮೈ ತುಂಬ ಸಾಲ, ತಿನ್ನೋಕೆ ಅನ್ನ ಇರಲಿಲ್ಲ, ಸಿಕ್ಕಾಪಟ್ಟೆ ಹಿಂಸೆ ಜನದಿಂದ ನಾವು ಬದುಕಲೇಬಾರ್ದು ಅಂತ ಬೇರೆ ಎಲ್ಲೋ ಎಲ್ಲ ಕಡೆನೂ ಹೋಗಿ ಕೇಳಿದಾಗ ಈ ತಾ ಒಂದು ಹೆಣ್ಣು ದೇವ್ರನ್ನ ನೀವು ಪೂಜಿಸಬೇಕು, ಆರಾಧಿಸ್ಬೇಕು, ಆರಾಧಿಸ್ತಲೇ ಹೋದರೆ ಈ ಕಷ್ಟ ಬಗೆಹರಿಯಲ್ಲ ಅಂತ ಹೇಳಿದ್ರು. ಪ್ರಾಣನೇ ಕಳ್ಕೊಳ್ಳೋವಂಥ ಸಂದರ್ಭ, ಯಾರೂ ಇಲ್ಲ ನಮ್ಗೆ ಅವತ್ತು ಕಷ್ಟ ಸುಖಕ್ಕೆ. ಮತ್ತೆ ಈ ತಾಯಿನ ಕರ್ಕೊಬಂದು ಪೂಜೆ ಮಾಡಿದ್ಮೇಲೆ ನಾವು ಏನು ಕಳ್ಕೊಂಡಿದ್ವೋ ಅದಕ್ಕೆ ಎರಡರಷ್ಟು ಕೊಟ್ಟಳು ಅಮ್ಮ. ಬಂದಂಥ ಭಕ್ತಾದಿಗಳಿಗೆ ಕೈ ಹಿಡಿದ್ಲು. ಒಳ್ಳೇದಾಯಿತು, ಒಳ್ಳೇದಾಗ್ತಾಯಿದೆ ಈ ಕ್ಷೇತ್ರದಲ್ಲಿ. ಫಸ್ಟ್ ಮನೆ ಒಳಗಡೆನೆ ಹೇಳಿಕೆ ಹೇಳ್ತಾ ಇದ್ದಂಥದ್ದು, ಇವಾಗ ಇದು ತಾಯಿ ಕ್ಷೇತ್ರ ಆಗಿದೆ. ಭಕ್ತಾದಿಗಳು ಜಾಸ್ತಿ ಆಗಿರೋದ್ರಿಂದ ಭಕ್ತಾದಿಗಳ ಒತ್ತಡಕ್ಕೆ ಈ ಕ್ಷೇತ್ರನ ಮಾಡಿದ್ದೀವಿ. ಬಂದಂಥ ಭಕ್ತಾದಿಗಳಿಗೆ ಅವಳ ಕಷ್ಟನ ಕ್ಷಣಾರ್ಧದಲ್ಲಿ ಬಗೆಹರಿಸ್ತಾ ಇದ್ದಾಳೆ. ತಾಯಿನ ನಂಬಿ ಬನ್ನಿ, ನಂಬಿ ಬಂದು ಅವಳು ಸತ್ಯ, ಅವಳ ಪವಾಡನ ತಿಳ್ಕೊಳ್ಳಿ ಅಂತ ನಾನು ಹೇಳ್ತೀನಿ.
ಹೌದು, ದೇವರ ಕೃಪೆಗೆ ಮುನ್ನ ಸಂಕಷ್ಟಗಳ ಸರಮಾಲೆ ಬರುತ್ತದೆ ಎಂಬುದು ಸತ್ಯ. ಈ ಕುಟುಂಬಕ್ಕೂ ಕೂಡ ಆ ದೇವರು ಕೊಟ್ಟ ಕಷ್ಟ ಅಷ್ಟಿಷ್ಟಲ್ಲ. ತಿನ್ನುವ ಅನ್ನ ಕೂಡ ಹುಳುವಾಗಿ ಪರಿಣಮಿಸಿತ್ತು. ಬಾಲ್ಯದಲ್ಲಿ ತನ್ನನ್ನು ಆಕ್ರಮಿಸಿಕೊಂಡಿದ್ದ ಆ ದೇವರನ್ನ ಮತ್ತೊಮ್ಮೆ ಪೂಜಿಸುವಂತೆ ಆ ಗುರು ಹಿರಿಯರು ನೀಡಿದ್ದ ಸಲಹೆಯಂತೆ ಅವರು ಪೂಜೆ ಪ್ರಾರಂಭಿಸಿದ ನಂತರ ಕಷ್ಟಗಳು ದೂರಾದವು.
ಅಲ್ಲಿಗೆ ಬರುವ ಜನರ ಸಮಸ್ಯೆಗಳು ದೂರಾಗುತ್ತಾ ಮಾಟ ಮಂತ್ರ ದುರ್ದೋಷ ಪೀಡ ಪರಿಹಾರವುಗಳು ಸರಳವಾಗಿ ಇಲ್ಲಿ ಕಳೆಯಲಾರಂಭಿಸಿದ್ದು. ಈ ವಿಚಾರವಾಗಿ ಮದನ್ನಾಥ್ ಹಗೋರಿ ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ ಬನ್ನಿ.
ಇವತ್ತು ನಾನು ಈ ಪುಣ್ಯಕ್ಷೇತ್ರಕ್ಕೆ ಬಂದಿರೋದು ಏನಂತ ಹೇಳಿದ್ರೆ, ಚೌಡೇಶ್ವರಿ ಹಾಗೂ ಚಾಮುಂಡೇಶ್ವರಿಯ ಪುಣ್ಯಕ್ಷೇತ್ರಕ್ಕೆ ಬಂದಿರೋದು ಏನಂತ ಹೇಳಿದ್ರೆ ಅಷ್ಟಭೈರವ ಹವನ ಮಾಡೋಣ ಅಂತ ಹೇಳಿ.
ಈ ಕ್ಷೇತ್ರ ಶಕ್ತಿ ಬಗ್ಗೆ ಏನ್ ಹೇಳ್ತೀರಿ?
ಈ ಕ್ಷೇತ್ರ ಶಕ್ತಿ ಬಗ್ಗೆ ಅಮ್ಮ ಚೌಡೇಶ್ವರಿ ಹಾಗೆ ಚಾಮುಂಡೇಶ್ವರಿ ಈ ಕ್ಷೇತ್ರದ ಅಧಿದೇವತೆಗಳು ಅಂತ ಹೇಳಿದ್ರೆ ಒಂದು ಚಾಮುಂಡೇಶ್ವರಿ, ಹಾಗೆ ಪ್ರಧಾನ ದೇವತೆ ಅಂತ ಹೇಳಿದ್ರೆ ಚಾಮುಂಡೇಶ್ವರಿ. ಇವತ್ತು ನಾವು ಈ ಒಂದು ಸಂಕಲ್ಪ ಮಾಡಿ ಹಿಂದೆ ಒಂದು ನಮಗೆ ಒಂದು ಪ್ರೇರಣೆ ಆಗಿತ್ತು, ಹಿಂದೆ ಒಂದು ಇಲ್ಲಿ ಹವನ ಮಾಡಬೇಕು ಅಂತೇಳಿ ಒಂದು ಪ್ರೇರಣೆ ಆಗಿತ್ತು. ಹಾಗಾಗಿ ಅಮ್ಮನವರ ಪ್ರೇರಣೆ ಮುಖಾಂತರ ಇಲ್ಲಿ ಬಂದು ನಾವು ಹವನ ಮಾಡ್ತಾ ಇದ್ದೀವಿ, ಅಮ್ಮನವರ ಪ್ರೇರಣೆ ಮುಖಾಂತರ. ಹಾಗಾಗಿ ಇಲ್ಲಿ ನಾವು ಅಷ್ಟಭೈರವ ಹವನ ಮಾಡ್ತಾ ಇದ್ದೀವಿ. ಯಾವುದೇ ರೀತಿಯ ಮಾಟ ಆಗಿರ್ಲಿ, ಮಂತ್ರ ಆಗಿರ್ಲಿ, ಯಾವುದೇ ಭೂತ ಪ್ರೇತ ಪಿಶಾಚ, ಯಾವುದೇ ನಾನಾ ಥರ ತೊಂದರೆ, ನಾನಾ ಥರ ದೃಷ್ಟಿ, ನಾನಾ ಥರದ ವಾಮಾಚಾರ ಪ್ರಯೋಗ ಆಗಿದ್ರು ಕೂಡ ಇವತ್ತು ಇಲ್ಲಿ ಅಷ್ಟಭೈರವ ಹವನಕ್ಕೆ ಯಾರು ಭಾಗವಹಿಸ್ತಾರೆ ಅವ್ರಿಗೆಲ್ಲ ನಿವಾರಣೆ ಆಗುತ್ತೆ.
ಹೌದು, ಈ ಪವರ್ಫುಲ್ ಶಕ್ತಿ ಕೇಂದ್ರ ಇರುವುದು ತುಮಕೂರು ಜಿಲ್ಲೆಯ ಕುಣಿಗಲ್ ಪಟ್ಟಣದ ಬಿದನಗೆರೆ ವಾರ್ಡ್ ನಂಬರ್ ಒಂದರ ಬಾಳೆಗೌಡನ ಪಾಳ್ಯದ ರೈಲ್ವೆ ಮೇಲ್ಸೇತುವೆ ಪಕ್ಕದಲ್ಲಿ. ಈ ಶಕ್ತಿ ಕೇಂದ್ರಕ್ಕೆ ಕರ್ನಾಟಕ ರಾಜ್ಯ ಸೇರಿದಂತೆ ವಿವಿಧ ಭಾಗಗಳಿಂದ ಸಾವಿರಾರು ಮಂದಿ ಬಂದು ಭಾಗವಹಿಸಿ ಆ ತಾಯಿಯ ಆಶೀರ್ವಾದ ಪಡೆದು ಸಕಲ ಒಳಿತುಗಳನ್ನು ಕಂಡಿದ್ದಾರೆ. ಅಂತಹ ನೂರೆಂಟು ಸಾಕ್ಷಿಗಳು ನಮ್ಮ ಮುಂದಿದೆ ನೋಡಿ.
ನಾವು ಸುಮಾರು ಒಂದು ಐದು ವರ್ಷದಿಂದ ಇಲ್ಲಿ ಬರ್ತಾಯಿದ್ದೀವಿ. ಬಂದಮೇಲೆ ನಮಗೆಲ್ಲ ಒಳ್ಳೆಯದಾಗಿದೆ.
ಏನ್ ಒಳ್ಳೇದಾಗಿದೆ?
ನಮಗೆ ಏನು ನೆನೆಸ್ಕೊಂಡಿರ್ತೀವೋ ಅದೆಲ್ಲ ಒಳ್ಳೆಯದಾಗಿದೆ.
ಅದು ಯಾವ್ದು ಅಂತ ಏನ್ ನೆನ್ಸ್ಕೊಂಡ್ರಿ ಅಂತ ಪರ್ಟಿಕ್ಯುಲರ್ ಯಾವ್ದು ಹೇಳ್ಬೋದಾ?
ನಾವು ದೇವ್ರು ಮಾಡಿಸ್ಕೊಬೇಕು ಅಂತ ಬಂದ್ವಿ, ನಮ್ಮ ಮನೆಗೆ ಬರಬೇಕು ಅಂತ ಹೇಳಿದ್ವಿ, ಬಂದಿದ್ದಾಳೆ ಅಮ್ಮ.
ತಾಯಿ ಚೌಡೇಶ್ವರಿ ಚಾಮುಂಡೇಶ್ವರಿ ಅನುಕೃಪೆ. ದೇವಸ್ಥಾನ ಚೆನ್ನಾಗಾಗಿದೆ. ನಮ್ಮ ಕಷ್ಟ ಅಂತ ಬಂದಿದ್ವಿ, ನಮ್ಮ ಕಷ್ಟ ಎಲ್ಲ ಒಡೆದಿದ್ದಾಳೆ ಅಮ್ಮ. ಎಲ್ಲರಿಗೂ ಒಳ್ಳೆಯದಾಗುತ್ತೆ.
ಏನ್ ಕಷ್ಟ ಅಂತ?
ನಮಗೆ ಕಷ್ಟ ಅಂತಂದರೆ ನಮಗೆ ಅಂದರೆ ನನ್ನ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ನನ್ನ ಸಮಸ್ಯೆ ಎಲ್ಲ ಬಗೆಹರಿದಿದೆ. ಚೆನ್ನಾಗಿ.
ಎಷ್ಟು ವರ್ಷದಿಂದ ಬರ್ತಾ ಇದೆ?
ನಾವು ಸುಮಾರು ನಾಲ್ಕು ವರ್ಷದಿಂದ ಬರ್ತಾಯಿದ್ದೀವಿ.
ಸರ್, ನಾವು ಐದು ವರ್ಷದಿಂದ ಇಲ್ಲೇ ಬರ್ತಾ ಇರೋದು. ಫಸ್ಟು ನಮಗೆ ಆರೋಗ್ಯ ಸಮಸ್ಯೆ ಇತ್ತು, ಮನೇಲಿ ಹಿಂಗೆ ಸಂಸಾರದ ಕಲಹಗಳಿದ್ವು ನಮಗೆ. ಇಲ್ಲಿ ಬಂದಾಗಿಂದ ನಮಗೆ ಆರೋಗ್ಯವಾಗಿ ಇದ್ದೀವಿ. ಮತ್ತು ನಾವೇನು ನಮ್ಮ ಕೆಲಸ ಕಾರ್ಯಗಳು ಆಗೋದಿಲ್ಲ ಅಂದ್ಕೊಂಡು ನೊಂದ್ಕೊಂಡು ಬರ್ತಿದ್ವು ನಾವು ಇಲ್ಲಿಗೆ. ಆ ಕೆಲಸ ಕಾರ್ಯಗಳೆಲ್ಲ ಆಗಿದ್ದಾವೆ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಎಲ್ಲರ ಮುಖದಲ್ಲೂ ತುಂಬ ಖುಷಿಯಾಗಿದ್ದಾರೆ. ನಮ್ಮ ಫ್ಯಾಮಿಲಿ ಪೂರ್ತಿನೇ. ನಮ್ಮ ತಂದೆ ತಾಯಿಗೂ ಹುಷಾರಿರಲಿಲ್ಲ, ಈಗ ಅವರು ಚೆನ್ನಾಗಿದ್ದಾರೆ, ನಾವು ಚೆನ್ನಾಗಿದ್ದೀವಿ. ಹೇಳ್ಬೇಕಂದ್ರೆ ನಾಲ್ಕು ಜನಕ್ಕೆ ಉಪಯೋಗ ಆಗೋ ಥರ ಕೆಲಸಗಳು ಮಾಡಿಕೊಂಡು ಎಲ್ಪ್ ಮಾಡೋ ಥರ ರೀತಿಲೂ ಬದುಕ್ತಾ ಇದ್ದೀವಿ ಸರ್. ನಾವು ಇಲ್ಲಿ ಬಂದಾಗಿಂದ, ಈ ಅಮ್ಮನ ನಂಬಿ ಇಲ್ಲಿ ಬಂದಾಗಿಂದ ಅಮ್ಮ ನಮ್ಮನ್ನು ಕೈ ಬಿಟ್ಟಿಲ್ಲ, ಕೈ ಹಿಡ್ದು ಕಾಪಾಡ್ತಾ ಇದ್ದಾರೆ. ಬಹಳ ಪವಾಡ ಪುರುಷಿ ಅಮ್ಮ.
ನಂಬಿ ಬರಬೇಕು ಜನಗಳಷ್ಟೇ.
ಹೌದು, ನಂಬಿಕೆ ಎಂಬುದು ತಾಯಿ ಸಮಾನ. ಈ ಕ್ಷೇತ್ರಕ್ಕೆ ಬರುವ ನೂರೆಂಟು ಭಕ್ತರು ತಮ್ಮ ಜೀವನದಲ್ಲಿ ಹಲವಾರು ಸಮಸ್ಯೆ ಸೇರಿದಂತೆ ಮಾಟ ಮಂತ್ರಗಳಿಂದ ಪರಿಹಾರ ಕಂಡುಕೊಂಡಿದ್ದಾರೆ. ಈ ದೇವಾಲಯಕ್ಕೆ ಭೇಟಿ ನೀಡಿದ್ದ ಜನಸ್ನೇಹಿ ಯೋಗೇಶ್ ಏನ್ ಹೇಳ್ತಾರೆ ಎಂಬುದನ್ನ ಕೇಳೋಣ ಬನ್ನಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ಚಾಮುಂಡೇಶ್ವರಿ ಮತ್ತು ಚೌಡೇಶ್ವರಿ ಅಮ್ಮನವರ ವಿಗ್ರಹ ಪ್ರತಿಷ್ಠಾಪನೆ ಆಗಿರೋದು ಬಹಳ ಸಂತೋಷ ಆಗ್ತಾ ಇದೆ. ಅದರಲ್ಲೂ ನಮ್ಮ ಕುಣಿಗಲ್ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜನರಿಗೂ ಕೂಡ ಒಂದು ಖುಷಿ ಕೊಡುವಂತ ವಿಚಾರ ಅಂತಾನೆ ಹೇಳ್ಬೋದು. ತುಂಬಾ ಅದ್ಭುತವಾಗಿ ವಿಗ್ರಹ ಮೂಡ್ ಬಂದಿದೆ. ನಿಜವಾಗ್ಲೂ ನನ್ಗೆ ಏನ್ ಹೇಳ್ಬೇಕಂತ ಪದಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಸೊ ಎಲ್ರಿಗೂ ನಾನು ಮನವಿ ಮಾಡ್ಕೊಳ್ಳೋದೇನಂದ್ರೆ, ಪ್ರತಿಯೊಬ್ಬರು ಕೂಡ ಈ ಒಂದು ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಅಮ್ಮನವರ ಆಶೀರ್ವಾದ ಪಡ್ಕೊಳ್ಳಿ. ಸೊ ನಿಮ್ಮ ಸಕಲ ಸಂಕಷ್ಟಗಳು ಆದಷ್ಟು ಬೇಗ ಭಗವಂತ ದೂರಗೊಳಿಸ್ಲಿ ಮತ್ತೆ ದೂರಪಡಿಸ್ಲಿ ಅಂತ ಕೇಳ್ಕೊತೀನಿ. ವಿಶೇಷವಾಗಿ ವಿಗ್ರಹನ ತಾವೇ ಗಮನಿಸ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಎಷ್ಟು ಅದ್ಭುತವಾಗಿ ಆ, ಮೂಡ್ ಬಂದಿದೆ. ಸೊ ಬಹಳ ಸಂತೋಷ ಆಯ್ತು ಈ ಒಂದು ಪುಣ್ಯದ ಕೆಲಸಕ್ಕೆ ನಮ್ಮನ್ನ ಕರೆದಿದ್ದಕ್ಕೆ. ಸೊ ಇಲ್ಲಿ ಒಂದು ಅಮ್ಮನವರ ದರ್ಶನ ಮಾಡೋದಕ್ಕೆ ನಮ್ಗೊಂದು ಅವಕಾಶ ಸಿಕ್ಕಿದ್ದಕ್ಕೆ ನನ್ನ ಕಡೆಯಿಂದ ಆ ದೇವಸ್ಥಾನದ ಆಡಳಿತ ಮಂಡಳಕ್ಕೆ ಮತ್ತೆ ಎಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಿ. ಸೊ ಈ ಒಂದು ಕ್ಷೇತ್ರಕ್ಕೆ ಬರುವಂತ ಎಲ್ಲಾ ಭಕ್ತಾದಿಗಳಿಗೂ ಆ ತಾಯಿ ಚಾಮುಂಡೇಶ್ವರಿ ಮತ್ತೆ ಆ, ಚೌಡೇಶ್ವರಿ ಅಮ್ಮನವರ ಆಶೀರ್ವಾದ ಸಿಗ್ಲಿ, ಅವರ ಸಕಲ ಸಂಕಷ್ಟಗಳು ಆದಷ್ಟು ಬೇಗ ದೂರ ಆಗ್ಲಿ ಅಂತ ಮನಸ್ಫೂರ್ತಿಯಾಗಿ ಅಮ್ಮನವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಒಳ್ಳೇದಾಗ್ಲಿ, ನಮಸ್ಕಾರ.
ಸ್ನೇಹಿತರೆ, ಕೇಳಿದ್ರಲ್ಲ, ಭರತ ಭೂಮಿಯಲ್ಲಿ ವಿಶ್ವಕ್ಕೆ ಆಧ್ಯಾತ್ಮ ಎಂಬ ಮಹಾಶಕ್ತಿಯನ್ನು ನೀಡಿದ್ದು ಈ ಪುಣ್ಯಭೂಮಿ. ಇಂತಹ ಹಲವಾರು ಅದ್ಭುತ ಚಮತ್ಕಾರಗಳು ನಿರಂತರವಾಗಿ ಇಲ್ಲಿ ನಡೆಯುತ್ತಲೇ ಇರುತ್ತವೆ. ನೀವು ಕೂಡ ಈ ಕ್ಷೇತ್ರಕ್ಕೆ ನಂಬಿಕೆಯಿಂದ ಒಮ್ಮೆ ಭೇಟಿ ನೀಡಿ ಆ ದೇವರ ಕೃಪೆಗೆ ಪಾತ್ರರಾಗಲು ಹಾಗೂ ಹೆಚ್ಚು ಜನಕ್ಕೆ ಈ ವಿಚಾರನ ತಿಳಿಸೋದಕ್ಕೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಅದೇ ರೀತಿ ವಸಂತವಾಣಿಯನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಫಾಲೋ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.